ಅಧ್ಯಕ್ಷರು, ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರು ಸಹ ಶುಕ್ರವಾರನೋ ಅಥವಾ ಶನಿವಾರನೋ ನಾವು ಅವ್ರಿಗೂ ಕಮಿಟಿ ಮೀಟಿಂಗ್ ಐತಿ ಸುರೇಶ್ ಅಣ್ಣಗೂ, ಅದಕ್ಕೆ ಅವರು ಮಂಜಣ್ಣ ಎಲ್ಲ ಸೇರಿ ನಾವು ಒಟ್ಟಿಗೆ ಶುಕ್ರವಾರನೋ ಶನಿವಾರನೋ ಒಂದು ಮೀಟಿಂಗ್. ಇವತ್ತು ಸಾಂಕೇತಿಕವಾಗಿ ನಮ್ಮ ಪಕ್ಷದ ಕೆಲವರು ಮುಖಂಡರುಗಳು ನಮ್ಮ ಕ್ಯಾಂಡಿಡೇಟ್ ಎಲ್ಲ ಬಂದಿದ್ದಾರೆ, ಅವರು ಕರೆದಿದ್ದೀವಿ ಇವತ್ತು. ಏಕೆಂದರೆ ಶಿಕ್ಷಣಕ್ಕೆ ಈ ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿಗಳು ಸರ್ಕಾರ ಇದ್ದಾಗ ಮತ್ತು ಇಡೀ ಸ್ವಾತಂತ್ರ್ಯ ಬಂದ ಐವತ್ತು ವರ್ಷದಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಂಥ ಯಾರು ಮುಖ್ಯಮಂತ್ರಿ ಇದ್ದರೆ ಅದು ಸನ್ಮಾನ್ಯ ಕುಮಾರಸ್ವಾಮಿಯವರು ಅಂತ ಹೇಳಬೇಕಾಯ್ತು. ಅವತ್ತು ನಲವತ್ತೆಂಟು ತಾಲೂಕು ಕೇಂದ್ರಗಳಲ್ಲಿ ಪ್ರಥಮ ದರ್ಜೆ ಕಾಲೇಜ್ ಇರಲಿಲ್ಲ. ನಾಲ್ಕು ಜಿಲ್ಲಾ ಕೇಂದ್ರಗಳಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್, ಜಿಲ್ಲಾ ಕೇಂದ್ರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಸುಮಾರು ಐವತ್ತು ತಾಲೂಕು ಕೇಂದ್ರಗಳಲ್ಲಿ ಪಿ ಯು ಕಾಲೇಜ್ ಇರಲಿಲ್ಲ ಅವತ್ತು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಅವತ್ತು ಮನಗಂಡು, ನಾನು ಹಾಸನ ನಗರದಲ್ಲೇ ನನಗೆ ಒಂದು ಅಡ್ಮಿಷನ್ಗೆ ಒಂದು ಹೆಣ್ಮಗಳು ಬಂದರು. ಬಂದಾಗ ಹೇಳಿದ್ರು, ಈ ಥರ ಹಿಂಗಿದೆ, ಏನು ಸರ್ ಅಡ್ಮಿಷನ್ಗೆ ಈ ಥರ ಯಾವುದು ಬಿ ಬಿ ಎಮ್ಗೆ ಅಂತ. ನಾನು ಪ್ರಿನ್ಸಿಪಾಲ್ ಮೇಡಮ್ ಅವ್ರನ್ನ ಕೇಳಿದಾಗ, ಸರ್ ಅದು ಎಪ್ಪತ್ತೈದು ಪರ್ಸೆಂಟ್ ಮೆರಿಟ್ ಮೇಲೆ ಕೊಟ್ಟಿದ್ದೀವಿ ಸರ್ ಅಂದರು. ಆಗಲೇ ಕುಮಾರಣ್ಣವ್ರಿಗೆ ಹೇಳಿ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಮಾಡಿಸಿ, ಕುಮಾರಣ್ಣವ್ರಾಗ ನಾವು ಇದು ತಗೊಂಡಾಗ ನೂರು ಜನದಲ್ಲಿ ಗ್ರ್ಯಾಜುಯೇಷನ್ಗೆ ಹೋಗ್ತಾ ಇದ್ದಾರೆ ಹದಿಮೂರು ಜನ ಹದಿನೈದು ಜನ ಕುಮಾರಣ್ಣ ಸರ್ಕಾರ ಬರೋವರಿಗೆ. ಆ ಥರ ಇತ್ತು ಶಿಕ್ಷಣಕ್ಕೆ. ಕುಮಾರಣ್ಣವ್ರು ಬಂದ ತಕ್ಷಣವೇ ಅವತ್ತು ಮೀಟಿಂಗ್ ಕರೆದ್ರು, ಎರಡೇ ದಿವಸ ಮೀಟಿಂಗ್ ಕರೆದು ನಾವು ಎಮ್ ಎಲ್ ಎಗಳೆಲ್ಲ ಇದ್ದು, ನಮ್ಮದು ಅವತ್ತು ಒಂದೊಂದು ಕೋಟೆ ಎಷ್ಟೋ ಬರೋದು, ಅದು ವಾಪಸ್ ಬೇಕಾದ್ರೆ ಕೊಡ್ತೀವಿ ಕಾಲೇಜ್. ಅವತ್ತು ಈ ಜಿಲ್ಲೆಗೆ ಸುಮಾರು ನಲವತ್ತು ಕಾಲೇಜುಗಳನ್ನ ಕೊಟ್ಟರು. ರಾಜ್ಯದಲ್ಲಿ ಸಾವಿರದ ಆರುನೂರು ಹೈಸ್ಕೂಲು, ಇನ್ನೂರ ನಲವತ್ತು ಫಸ್ಟ್ ಗ್ರೇಡ್ ಕಾಲೇಜು, ಸುಮಾರು ಆರುನೂರು ಪಿ ಯು ಕಾಲೇಜು ಕೊಟ್ಟಿದ್ದು ಫಸ್ಟ್ ಟೈಮ್. ಅವತ್ತು ಕುಮಾರಸ್ವಾಮಿಯವರು ಅಧಿಕಾರಕ್ಕೆ ಬಂದಾಗ ಬರೀ ಹಿಂದೆ ಯಾವುದೋ ಒಂದು ಕಾಲೇಜ್ ಸ್ಯಾಂಕ್ಷನ್ ಮಾಡೋರು. ಕಾಲೇಜ್ ಸ್ಯಾಂಕ್ಷನ್ ಮಾಡಿದ ಮೇಲೆ ಆ ಪೋ ಪೋಸ್ಟ್ ಮೇಸ್ಟ್ರುಗಳು ಇದೈತಲ್ಲ, ಶಿಕ್ಷಕರು ಅಧ್ಯಾಪಕರು ಮಾಡ್ಬೇಕಾದ್ರೆ ನಾಲ್ಕು ವರ್ಷ ಐದು ವರ್ಷ ಹತ್ತು ವರ್ಷ ತಗೊಳ್ಳೋರು. ಕುಮಾರಣ್ಣ ಕಾಲೇಜ್ ವಿತ್ತು ಸಾವಿರದ ಎಂಟುನೂರು ಪಿ ಯು ಕಾಲೇಜ್ ಲೆಕ್ಚರರ್ಸ್, ನಾಲ್ಕು ಸಾವಿರದ ಆರುನೂರು ಫಸ್ಟ್ ಗ್ರೇಡ್ ಕಾಲೇಜ್ ಲೆಕ್ಚರರ್ಸ್, ಸುಮಾರು ಐದರಿಂದ ಆರು ಸಾವಿರ ಕೋಟಿ ಇವತ್ತು ರಾಜ್ಯದಲ್ಲಿ ನಬಾರ್ಡ್ ದುಡ್ಡು ಎಲ್ಲ ಸೇರಿಸಿ, ನಾನೇ ಪೀರಿಯಡ್ ಬಿಲ್ಡಿಂಗು ಸೇರಿಸಿ ಒಂದೊಂದು ಬಿಲ್ಡಿಂಗಿಗೆ ಎರಡೆರಡು ಕೋಟಿ ಕೊಟ್ಟರು. ಕಾಲೇಜು ಪ್ಲಸ್ ದುಡ್ಡು ಟೀಚರ್ಸ್ ಅಪಾಯಿಂಟ್ ಮಾಡಿದ್ದು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂತ ಹೇಳಬೇಕಾಯ್ತು. ಗೊತ್ತಾಯ್ತು ಸರ್? ಐವತ್ತು ವರ್ಷದ ಕಾಂಗ್ರೆಸ್ ಆಡಳಿತದಲ್ಲೂ ಕೊಡೋಕ್ಕಾಗಿರಲಿಲ್ಲ.
ಅವತ್ತು ಯಡಿಯೂರಪ್ಪನವರು ಕುಮಾರಣ್ಣವರು ಇಬ್ಬರು ಇದ್ದರು. ಬಿ ಜೆ ಪಿಯ ಕೋಯೇಷನ್ ಗೌರ್ಮೆಂಟ್ನಲ್ಲಿ ಇದು ಕೊಟ್ಟಂಥ ಇದು ಕುಮಾರಣ್ಣ ಯಡಿಯೂರಪ್ಪನವರ ಸಾಹೇಬ್ರು ಇದ್ದಂಥ ಕಾಲದಲ್ಲಿ ಈ ಕಾಲೇಜುಗಳಿಗೆ ಒಂದು ಹಿತಶ್ರೀ ಆಡಿ ಈ ರಾಜ್ಯದಲ್ಲಿ ಶಿಕ್ಷಣ ಕೊಡಬೇಕು ಅಂತ ಮೂವತ್ತ್ನಾಲ್ಕು ಡಿಪ್ಲೊಮಾ ಕಾಲೇಜ್ ಇರ್ಬೋದು, ಸುಮಾರು ಹನ್ನೆರಡು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಇವೆಲ್ಲ ಒಂದು ಸ್ಟ್ರೆಂತ್ ಇದನ್ನು ಮಾಡಿದ್ದು, ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದು. ಮತ್ತು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು.